ಸಂಸ್ಥಾಪಕರು, ಮಿರಾಕಲ್ ಫುಡ್. ಇವತ್ತಿನ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ಬ್ಲಡ್ ಪ್ರೆಷರ್ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಆಜೀವನ ಪರ್ಯಂತ ಯಾವುದೇ ರೋಗ ಹೋಗ್ತಾ ಇಲ್ಲ, ಜೀವನ ಪರ್ಯಂತ ಅದರ ನರಳಾಡ್ತಾ ಔಷಧಿಗಳನ್ನು ತೆಗೆದುಕೊಳ್ಳುತ್ತಾ ಕೇವಲ ಹತೋಟಿಯೇ ಇದಕ್ಕೆ ಪರಿಹಾರವೇ ಅಂತ. ಇಲ್ಲ, ಮಾನವನ ವಿಜ್ಞಾನವೇ ಬೇರೆ, ಪ್ರಕೃತಿ ವಿಜ್ಞಾನವೇ ಬೇರೆ. ಪ್ರಕೃತಿ ಪಂಚಭೂತಗಳು ದೇವರ ಸೃಷ್ಟಿಯಲ್ಲಿ ಇರುವಂತಹ ಮನುಷ್ಯರಿಗೆ ಪ್ರಕೃತಿಯೇ ಪ್ರತಿಯೊಂದು ವ್ಯಾಧಿಗೆ ದಾರಿ ತೋರಿಸುತ್ತೆ. ಈ ಕಲಿಯುಗದಲ್ಲಿ ಮಾನವನಿಗೆ ಅಂಟಿರತಕ್ಕಂತಹ ಪ್ರತಿಯೊಂದು ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ ಪ್ರಕೃತಿಯಲ್ಲಿ ಮಾತ್ರ ಸಾಧ್ಯ, ಯಾವುದೇ ವಿಜ್ಞಾನದಲ್ಲಿ ಅಲ್ಲ. ಯಾಕಂದರೆ ಮಾನವ ನಿರ್ಮಿತ ವಿಜ್ಞಾನವೇ ಬೇರೆ, ಪ್ರಕೃತಿ ನಿರ್ಮಿತ ವಿಜ್ಞಾನವೇ ಬೇರೆ. ಪ್ರತಿಯೊಂದು ವಿಜ್ಞಾನದಲ್ಲೇ ಬರುತ್ತೆ. ಆದರೆ ಮಾನವನಿಗೆ ಬೇಕಾಗಿರೋದು ನಿವಾರಣೆ, ತಮ್ಮ ಸಮಸ್ಯೆಗಳಿಗೆ ಪರಿಹಾರ, ಅದು ಇರೋದು ಪ್ರಕೃತಿಯಲ್ಲಿ ಅಂತ ಮಾತ್ರ ಹೇಳಕ್ ಇಷ್ಟಪಡ್ತೇನೆ. ಈ ಪ್ರಕೃತಿಯಲ್ಲಿ ನೋಡಿ, ಮನುಷ್ಯನ ಹಾಗೆ ಯಾವುದು ಪ್ರಾಣಿಯು ಚಳಿ ಇದೆ ಅಂತ ಹೇಳಿ ಜಾಕೆಟ್ ಹಾಕೋದಿಲ್ಲ, ಕ್ಯಾಪ್ ಹಾಕೋದಿಲ್ಲ. ಪ್ರಕೃತಿಯಲ್ಲಿ ನಮ್ಮ ಹಾಗೆ ನಾವು ವಾಟರ್, RO water, Bisleri ವಾಟರ್ನ ಸೇವಿಸ್ತೇವೆ. ಅವು ಎಲ್ಲಿ ಬೇಕಾದಲ್ಲಿ ನೋಡಿ, ಕೊಳಚೆ ಪ್ರದೇಶಗಳಲ್ಲಿ ಎಲ್ಲಿ ಬೇಕಾದ ನೀರನ್ನು ಸೇವಿಸ್ತಾ ಅವಕ್ಕೆ ಯಾವುದು ರೋಗಿಲ್ಲ. ಅದೇ ರೀತಿಯಾಗಿ ಮಾನವನ ಹಾಗೆ ಯಾವುದೂ ಪ್ರಾಣಿಯು ಔಷಧ ಉಪಚಾರ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುವುದಿಲ್ಲ. ನಮ್ಮ ಹಾಗೆ ಯಾವ ಪ್ರಾಣಿಯು ಬೇಯಿಸಿ ಕುಕ್ ಮಾಡಿ ಮಸಾಲೆಗಳನ್ನು ಹಾಕಿ ಯಾವುದೇ ಪ್ರಾಣಿಯು ಸೇವಿಸುವುದಿಲ್ಲ. ಅದಕ್ಕೆ ಪ್ರತಿಯೊಂದು ಪ್ರಾಣಿಗಳಿಗೂ ಸೃಷ್ಟಿಯಲ್ಲಿ ನೋಡಿ, ಮನುಷ್ಯನಿಗಿರುವಂತಹ ಕ್ಯಾನ್ಸರ್, ಆರ್ಥರೈಟಿಸ್, ಕೊಲೈಟಿಸ್, ಪ್ರತಿಯೊಂದು ರೋಗಗಳು, blood pressure, sugar, thyroid, heart problem, kidney problem ಪ್ರತಿಯೊಂದು ಮಾನವನಿಗೆ ಮಾತ್ರ ಇದೆ. 84 ಲಕ್ಷ ಜೀವರಾಶಿಗಳಲ್ಲಿ ಯಾವ ಪ್ರಾಣಿಗಳಿಗೂ ಇಲ್ಲ. ಇದನ್ನು ಮನುಷ್ಯ ಸುಲಭವಾಗಿ ಅರ್ಥ ಮಾಡಿಕೊಂಡರೆ ಇಂದು ಮಾನವ ಕುಲವೇ ಕಲ್ಯಾಣವಾಗುತ್ತದೆ.